ಕೊರೋನಾ ಸಂದರ್ಭದಲ್ಲಿ ಬಿಜೆಪಿ ಮಾಡಿರುವ ಭ್ರಷ್ಟಾಚಾರ ಹಾಗೂ ಹಗರಣದ ಬಗ್ಗೆ ನಮ್ಮ ಸರ್ಕಾರ ತನಿಖೆ ಮಾಡುತ್ತಿದ್ದೇವೆ ಅಂತ ಹೇಳ್ತಾ ಇದ್ದೇವೆ. ಅದೇ ರೀತಿ ಈಗ ತನಿಖೆ ಮಾಡ್ತಾ ಇದ್ದೇವೆ ಎಂದು ಸಚಿವ ಶರಣಪ್ರಕಾಶ್ ಪಾಟೀಲ್ ಹೇಳಿದರು. ಹುಬ್ಬಳ್ಳಿ ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಪಕ್ಷ ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ನಡೆದಿರುವ ಹಗರಣದ ಕುರಿತು ತನಿಖೆ ಮಾಡುತ್ತಿದ್ದೇವೆ. ಇನ್ನು ಮುಡಾ ಹಗರಣ ಮುಚ್ಚಿ ಹಾಕಲು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಫೋಟೋ ಬಹಿರಂಗ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ನೀವು ಹೀಗೆ ಕೇಳಿದ್ರೆ ನಾನು ಏನು ಹೇಳುವುದಿಲ್ಲ, ಅಂತ ವಿಷಯಗಳ ಬಗ್ಗೆ ನಾನು ಪ್ರತಿಕ್ರಿಯೆ ನೀಡುವುದಿಲ್ಲ, ಇದನ್ನು ಸರಳವಾಗಿ ಹೇಳುತ್ತಾರೆ, ನಾವು ಏನ್ ಹೇಳಬೇಕು ಎಂದು ಪ್ರಶ್ನೆ ಮಾಡಿದರು.
ಮೂಡ ಹಗರಣ ಮುಚ್ಚಾಕ್ಲಿಕ್ಕೆ ಈ ರೀತಿಯಾದಂಥ ಕೋವಿಡ್.
ಅಲ್ಲ, ಇದು ಸರ್ಕಾರ ನಮ್ಮದು ರಚನೆ ಆದ ತಕ್ಷಣ ಮಾಡಿರ್ತಕ್ಕಂಥದ್ದು. ಇದು ಅವರು ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡೋದಕ್ಕೆ ಸಮಯ ಬೇಕಲ್ಲ. ನಿಮ್ಮ ಒಂದು ವೇಳೆ ಸಮಯ ಕೊಡದೇನೆ ಮಾಡಿದರೆ ತರಾತುರಿಯಲ್ಲಿ ಮಾಡಿದ್ದಾರೆ, ವಿತ್ ಮಾಲಾಫೈಡ್ ಇಂಟೆನ್ಷನ್ ಮಾಡಿದ್ದಾರೆ, ವಿಂಡಿಕ್ಟಿವ್ ಮಾಡಿದ್ದಾರೆ ಅಂತಿದ್ದಾರೆ. ಅದಕ್ಕೆ ಸಮಗ್ರವಾಗಿ ಜಸ್ಟಿಸ್ ಕುನ್ಹಾ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ವರದಿಯನ್ನು ಈಗ ಅದ್ರ ಮೇಲೆ ಆ್ಯಕ್ಷನ್ ಆಗ್ತದೆ.
ಸರ್, ಅಲ್ಲ ಸರ್, ಸಂಪೂರ್ಣ ವರದಿ ತರಿಸಬಹುದಿತ್ತಲ್ಲ, ಯಾಕೆ ಮಧ್ಯಂತರ ವರದಿ ಆಗ್ತಾರೆ?
ಬಿಜೆಪಿ ಅವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಇದು.
1.5 ವರ್ಷ ಆಯ್ತು.
ಇಲ್ಲ, ಮಧ್ಯಾಹ್ನ ನೋಡಿ, ಈಗಾಗಲೇ ಈ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ.
ಈ ರಿಪೋರ್ಟ್ ಸಬ್ಮಿಟ್ ಮಾಡೋದಾ?
ಸಂಪೂರ್ಣ ವರದಿ ಅವ್ರಿಗೆ ಎಕ್ಸ್ಟೆನ್ಷನ್ ಕೊಟ್ಟಿದೆ, ಇನ್ನೂ 6 ತಿಂಗಳು, ಇನ್ನೂ 6 ತಿಂಗಳಲ್ಲಿ ಪೂರ್ತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಈಗ ಸದ್ಯಕ್ಕೆ ಒಂದು ಏನು ಇಂಟ್ರೀಮ್ ರಿಪೋರ್ಟ್ ಇದೆ, ಅದ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ಒಂದು ಕಮಿಟಿ ಫಾರ್ಮ್ ಮಾಡಿದೆ.
ಅಲ್ಲ ಸರ್, ಬಿಜೆಪಿ ಅವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಇದು.
ನೋಡಿ, ನಾ ಗೂಬೆ ಕುಂದಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ತಮಗೆಲ್ಲ ಗೊತ್ತಿದೆ ಏನು ಕೋವಿಡ್ ಸಮಯದಲ್ಲಿ ಯಾವ ರೀತಿ ಕೆಲಸ ಆಯಿತು. ನಾನು ಹೇಳಬೇಕಾಗಿಲ್ಲ, ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ ಯಾವ ರೀತಿ ಅವಾಗ ಕೆಲಸ ಆಯಿತು ಅಂತ ಗೊತ್ತಿದೆ. ಅದಕ್ಕೆ ಎನ್ಕ್ವೈರಿ ಮಾಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ, ಅದು ಮಾಡ್ತಾ ಇದೀವಿ. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ನಾವು ಹೇಳಿದ್ದೀವಿ, ಇದೆಲ್ಲ ಹಗರಣ ಆಗಿದೆ, ಇದನ್ನು ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದ್ವಿ, ಎನ್ಕ್ವೈರಿ ಮಾಡಿಸಿದ್ದೀವಿ.
ಸರ್,
ದರ್ಶನ್ ಕೇಸರು ಏನು ಫೋಟೋಗಳು ರಿವೀಲ್ ಆಗಿಲ್ಲ, ಅದು ಕೂಡ ಮೂಡ ಹಗರಣನ ಮುಚ್ಚಾಕಕ್ಕೆ ಮಾಡಿದ್ದು.
ಹೇಳೋಣ, I don't,
issue divert ಮಾಡ್ತಾ ಇದ್ದಾರೆ.
ಸರ್ ಸರ್
ಈ ರೀತಿ ನೀವು ಕೇಳಿದ್ರೆ ನಾನು ಏನು ಹೇಳೋಕ್ಕಾಗತ್ತೆ?
ಅಲ್ಲ ಸರ್,
ಏಮ್ಸ್ಗೆ
ಇದು ಜೋಶಿ ಅವರು ಹೇಳಿದ್ದು.
ಅಲ್ಲ, ಬಿಜೆಪಿ ಅವರ ಆರೋಪ ಸರ್.
ನನಗೆ ಗೊತ್ತಿಲ್ಲ. I don't know,
BJP ಅವರ ಆರೋಪ.
issue divert ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ.
I don't want to comment on such silly things.
Sir, ಏಮ್ಸ್ಗೆ ಸಂಬಂಧಪಟ್ಟಂಗೆ
ಸುಮ್ಮನೆ ಈ ರೀತಿ ಹೇಳಿ ನಾವು ಸುಮ್ಮನೆ ಹಿಂಗೆ ಅದು ಏನು ಹೇಳ್ಬೇಕು ಕೇಳಿ ಹಿಂಗೆ ಹೇಳಿದ್ರೆ.
ಏಮ್ಸ್ ಎಲ್ಲಿ ಬಂತು ಸ್ಥಾಪನೆ ರಾಯಚೂರಲ್ಲಿ ಈಗೆಲ್ಲ?
ರಾಯಚೂರಲ್ಲಿ ನೋಡಿ, ನಮ್ಮ ಸರ್ಕಾರದ ಪ್ರಣಾಳಿಕೆಯಲ್ಲಿ, ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ನಾವು ತಿಳಿಸಿದ್ವಿ ರಾಯಚೂರಲ್ಲಿ ಏಮ್ಸ್ ಸ್ಥಾಪನೆ ಮಾಡಬೇಕು ಅಂತ. ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೀವಿ, ಅವರು ಪರಿಶೀಲನೆಯಲ್ಲಿದೆ ಅಂತ ಹೇಳಿದ್ದಾರೆ.
ಸರ್, ಹುಬ್ಬಳ್ಳಿಯಿಂದ ಯಾಕೆ ಏಮ್ಸ್ ಅಲ್ಲಿಗೆ ಒಯ್ಬೇಕಂತ?
ಇಲ್ಲ, ನಾವು ನಮ್ಮ ಒಂದು ಕಮಿಟ್ಮೆಂಟ್ ಏನಂದರೆ, ಈ ಹುಬ್ಬಳ್ಳಿಯಲ್ಲಿ KIMS is all well establish hospital ಇದೆ, ಯಾವ ಏಮ್ಸ್ಗಿಂತ ಕಮ್ಮಿ ಇಲ್ಲ ನಮ್ಮ KMC. It is better than all AIIMS. ಆ ಭಾಗದಲ್ಲಿ ರಾಯಚೂರು ಒಂದು ಹಿಂದುಳಿದ ಪ್ರದೇಶ ಇದೆ ಅಂತೇಳಿ ನಾವು ಪೋಲ್ ಪ್ರಾಮಿಸ್ ಇತ್ತು ಅದು. ಹಾಗಾಗಿ ಅದನ್ನು ನಾವು ಪ್ರಪೋಸಲನ್ನು ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ.
ಸರ್, ಲಾಂಗ್ ಟರ್ಮ್ ಅಂದರೆ ಒಂದು ದೀರ್ಘಾವಧಿ ಕೋರ್ಸ್ ಇದು. ಈ ಲಾಂಗ್ ಟರ್ಮ್ನ ನಾವು ರಿಪೀಟರ್ ಕೋರ್ಸ್ ಅಂತಲೂ ಕರಿತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಿಂದ ನೀಟ್ ಲಾಂಗ್ ಟರ್ಮ್ನ ಕೊಡ್ತೀವಿ ಮತ್ತು CET long ಟರ್ಮ್ನ ಕೊಡ್ತೀವಿ ಸರ್. ಮಕ್ಕಳು ಎಷ್ಟೇ ಓದಿರಲಿ, ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಫೇಲ್ಯೂರ್ ಆಗೋದು 50% ಅಲ್ಲೇ ಫೇಲ್ಯೂರ್ ಆಗ್ತಾರೆ. ಮತ್ತು ನೀಟಲ್ಲಿ ರ್ಯಾಂಕ್ ಬರೋದು ಮತ್ತು CETಲಿ ರ್ಯಾಂಕ್ ಬರೋದು 100% ಗ್ಯಾರಂಟಿ ಆಗ್ತದೆ. ಅದಕ್ಕೆ ನಮ್ಮ ಒಂದು ಎಕ್ಸೆಲ್ ಸಂಸ್ಥೆಯಿಂದ ಈ ಒಂದು ಕಾನ್ಸೆಪ್ಟನ್ನ ಹೇಳ್ಕೊಟ್ಟು ಮಕ್ಕಳಿಗೆ ಹೈಯೆಸ್ಟ್ ಸ್ಕೋರ್ ತೆಗ್ತಾ ಬರ್ತಾ ಇದ್ದೀವಿ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಮಾತ್ರನೇ ಒಂದು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡೋದು.
ಪ್ರತಿ ಸರಿ ಪೇರೆಂಟ್ಸ್ ಹತ್ರ ಮಾತಾಡ್ಬೇಕಾದ್ರೆ ಸೀಟ್ ತೊಗೊಂಡು ಬರ್ತೀವಿ ಕನ್ಫರ್ಮ್ ಆಗಿ ಅನ್ನೋದೇ ಲಾಸ್ಟ್ ಅಥವಾ ಫಸ್ಟ್ ಡೈಲಾಗ್ ಆಗಿರುತ್ತೆ.
ಗುಡ್, ಎಸ್.
ಅಷ್ಟೊಂದು ಇನ್ಕ್ರೀಸ್ ಆಗಿದೆ 2 ವೀಕ್ಸಲ್ಲಿನೇ.
ಇವಾಗ ನಾವು ಹೆಣ್ಮಕ್ಳ ಹಾಸ್ಟೆಲ್ ಹತ್ರ ಇದ್ದೀವಿ. ಇದು ನಮ್ಮ ಹೆಣ್ಮಕ್ಳ ಹಾಸ್ಟೆಲ್. ಇದು 7 ಫ್ಲೋರ್ ಬಿಲ್ಡಿಂಗ್ ಇದು. ಇದರಲ್ಲೇ ಕೋಚಿಂಗು ಪ್ಲಸ್ ಹಾಸ್ಟೆಲ್ಲು ಒಂದು ಇದರಲ್ಲೇ ಇರುತ್ತೆ, ಒಂದೇ ಬಿಲ್ಡಿಂಗಲ್ಲೇ. ಇದರೊಳಗಡೆ ಡೈನಿಂಗ್ ಹಾಲು ಮತ್ತು ಅಕಾಮಿಡೇಷನ್ನು ಎಲ್ಲ ಕ್ಲಾಸ್ ರೂಮ್ ಎಲ್ಲ ಇದರಲ್ಲೇ ಪ್ರೊವೈಡ್ ಮಾಡಿರ್ತೀವಿ ನಾವು. ರೂಮಲ್ಲಿ 4 ಜನ ಇರೋ ಥರ ನಾವು ಅರೇಂಜ್ ಮಾಡಿರ್ತೀವಿ. ಅವ್ರ ಕಬೋರ್ಡು ಕೂಡ ಅವ್ರಿಗೆ ನಾವು ಪ್ರೊವೈಡ್ ಮಾಡಿರ್ತೀವಿ ಅವ್ರಿಗೆ. ಸೊ ಹೈಜೆನಿಕ್ ಮೇಂಟೈನ್ ಮಾಡಿರ್ತೀವಿ.